ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಕುಂಭ ರಾಶಿ ಯಾವ ರೀತಿ ಅಂತ ನಮಗೆ ಫಲ ಕೊಡ್ತಾ ಇದೆ ಒಂದು ಜೂನ್ ಮಾಸದಲ್ಲಿ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಉತ್ಸಾಹ ಮತ್ತು ಸಂತೋಷ ಇವೆರಡೂ ಭರವಸೆಯನ್ನು ತರಲಿದೆ. ವಿವಿಧ ಕ್ಷೇತ್ರಗಳಲ್ಲಿ ಅನುಕೂಲಕರ ಸಂದರ್ಭಗಳನ್ನು ತರಬಹುದು. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಈ ಒಂದು ಮಾಸವು ಧನಾತ್ಮಕವಾಗಿ ಜರುಗಲಿದೆ. ಇನ್ನು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಗಳು, ನಿಮ್ಮ ಆದಾಯದಲ್ಲಿ ಉತ್ತೇಜನದೊಂದಿಗೆ ಮಾಸದ ಉತ್ತರಾರ್ಧವು ವಿಶೇಷವಾಗಿ ಅನುಕೂಲಕರವಾಗಿದೆ. ಹಾಗೆ ರಿಯಲ್ ಎಸ್ಟೇಟ್ನಲ್ಲಿರುವವರು ಲಾಭ ಪಡೆದುಕೊಳ್ಳುವ ಮೂಲಕ ಆಸ್ತಿಯಲ್ಲಿ ಹೂಡಿಕೆ ಮಾಡುವುದನ್ನು ಸಹ ಯೋಜಿಸಬಹುದು. ಇನ್ನು ವ್ಯಾಪಾರಸ್ಥರು ತಮ್ಮ ಪ್ರಯತ್ನಗಳಲ್ಲಿ ಪ್ರಗತಿಯು ಮುಂದುವರಿಯುವುದರಿಂದ ವ್ಯಾಪಾರಸ್ಥರು ಮುಂದೆ ಸುಗಮ ಪ್ರಯಾಣವನ್ನು ಕೂಡ ನಿರೀಕ್ಷಿಸಬಹುದಾಗಿದೆ. ಮತ್ತು ನಿಮ್ಮ ಒಂದು ಕೆಲಸವನ್ನು ನೀವು ನಿರ್ಣಯ ಮತ್ತು ಧೈರ್ಯದಿಂದ ಮಾಡಲಿದ್ದೀರಿ. ಇದು ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ಕಾರಣವಾಗುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ವಿದ್ಯಾರ್ಥಿಗಳು ಈ ಒಂದು ಮಾಸದಲ್ಲಿ ಶೈಕ್ಷಣಿಕ ಅನ್ವೇಷಣೆಗಳಲ್ಲಿ ತೃಪ್ತಿಕರವಾದಂತಹ ಫಲಿತಾಂಶವನ್ನು ಕಾಣುತ್ತಾರೆ. ಇನ್ನು ವೀಕ್ಷಕರೇ, ಈ ಒಂದು ರಾಶಿಯವರ ಒಂದು ವೃತ್ತಿ ಜೀವನ ಈ ಒಂದು ಮಾಸದಲ್ಲಿ ಹೇಗಿದೆ ನೋಡೋಣ. ಈ ಮಾಸವು ಈ ರಾಶಿಯವರಿಗೆ ಮಿಶ್ರ ಫಲವನ್ನು ತೋರಿದೆ. ಉದ್ಯೋಗದಲ್ಲಿರುವವರಿಗೆ ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸುವುದು ಅತ್ಯಗತ್ಯವಾಗಿದೆ. ಹಾಗೆ ನಿಮ್ಮ ಕೆಲಸವು ವೃತ್ತಿಪರ ವೃತ್ತಿಪರರು ಮುಂದೆ ಅನುಕೂಲಕರವಾದ ಆ ಲಾಭವನ್ನು ಕೂಡ ನಿರೀಕ್ಷಿಸಬಹುದಾಗಿದೆ. ಹಾಗೆ ಸೂರ್ಯ ಶುಕ್ರ ಮತ್ತು ಸೂರ್ಯ ಶುಕ್ರ ಮತ್ತು ಬುಧ ಐದನೇ ಮನೆಗೆ ಪ್ರವೇಶಿಸಿದಾಗ ವ್ಯವಹಾರ ವ್ಯಾಪಾರದ ಯಶಸ್ಸು ಮತ್ತಷ್ಟು ಸುಧಾರಣೆಯನ್ನು ಕಾಣುವ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಹಣಕಾಸು ವಿಚಾರ ನೋಡುವುದಾದರೆ ನಿಮ್ಮ ಮನೆಯ ಖರ್ಚುಗಳಿಗೆ ನೀವು ಆ, ಆದ್ಯತೆ ನೀಡುವಿರಿ. ಹಾಗೆ ನಿಮ್ಮ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆದಾಗ್ಯೂ ಸಹ ಹೆಚ್ಚಿನ ಖರ್ಚುಗಳ ಕಾರಣದಿಂದಾಗಿ ನೀವು ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ದೀರಿ ಎಂದು ಈ ರಾಶಿಯವರು ಭಾವಿಸುವ ಕ್ಷಣಗಳು ಇರಬಹುದು ಅಂತ ಹೇಳಿ ಸೂಚನೆ ತೋರಿಸಲಾಗಿದೆ. ಹಾಗೆ ಈ ಒಂದು ಮಾಸದ ಕೊನೆಯ ಭಾಗದಲ್ಲಿ ಸೂರ್ಯ, ಬುಧ ಮತ್ತು ಶುಕ್ರ ಐದನೇ ಮನೆಯಲ್ಲಿ ನೆಲೆಸುತ್ತಾರೆ. ಹನ್ನೊಂದನೇ ಮನೆಯ ಮೇಲೆ ತಮ್ಮ ಸಂಪೂರ್ಣ ಪ್ರಭಾವವನ್ನು ಬೀರುತ್ತಾರೆ. ಇದರಿಂದ ನಿಮ್ಮ ಆದಾಯದಲ್ಲಿ ವರ್ಧನೆಗೆ ಅಥವಾ ಅಭಿವೃದ್ಧಿಗೆ ಕಾರಣವಾಗಬಹುದು. ಹಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಹಾದಿಯನ್ನು ಕೂಡ ಸುಗಮಗೊಳಿಸುತ್ತದೆ. ಇನ್ನು ಗುರುವು ಹನ್ನೊಂದನೇ ಮನೆಯ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ. ಹಾಗಾಗಿ ಆಸ್ತಿಗಳನ್ನು ಸಂಪಾದಿಸುವಲ್ಲಿ ಮತ್ತು ಹಣಕಾಸಿನ ಗಳಿಕೆಯನ್ನು ಹೆಚ್ಚಿಸಲು ಮತ್ತು ಷೇರು ಮಾರುಕಟ್ಟೆಯಲ್ಲಿ ಆಸ್ತಿಯನ್ನು ಹೊಂದಿದ್ದರೆ ಅವುಗಳಲ್ಲಿ ಲಾಭವನ್ನು ಕೂಡ ಪಡೆಯುವಿರಿ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆ ಹೇಳುವುದಾದರೆ ಈ ಒಂದು ರಾಶಿಗೆ ಒಂದು ಮಾಸ ತುಂಬಾ ಚೆನ್ನಾಗಿದೆ. ಆದರೆ ನಿಧಾನವಾಗಿ ಸಮಾಧಾನವಾಗಿ ಮಾಡಿಕೊಂಡ್ರೆ ಎಲ್ಲವೂ ಕೂಡ ಅವರಿಗೆ ಹೆಚ್ಚಿನ ಮಟ್ಟದಲ್ಲಿ ಲಾಭವನ್ನು ಪಡೀತಾರೆ ಅಂತ ಹೇಳ್ಬೋದು. ಇನ್ನು ಆರೋಗ್ಯ ತಿಳಿಸೋದಾದರೆ ಆಹಾರ ಸೇವನೆಯಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿಕೊಂಡ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಹೇಳಿ ತಿಳಿಸಲಾಗಿದೆ.
ಪ್ರತಿದಿನ ಚ ಪ್ರತಿದಿನ ಚರಿಯಾಗಿರುವಂತಹ ಒಂದು ಈ ವ್ಯಾಯಾಮ, ಯೋಗ ಅದನ್ನು ಕಂಟಿನ್ಯೂಸ್ ಆಗಿ ನೀವು ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು ವೀಕ್ಷಕರೇ. ಖಂಡಿತ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇನ್ನು ವೈಯಕ್ತಿಕ ಜೀವನ ನೋಡುವುದಾದರೆ ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಹಂಚಿಕೊಳ್ಳಲು ನೀವು ಉತ್ಸುಕರಾಗುತ್ತೀರಿ. ಈ ಮಾಸವು ನಿಮ್ಮ ಪ್ರೀತಿಯ ಜೀವನವನ್ನು ಸಂತೋಷದಿಂದ ತುಂಬಿರುತ್ತದೆ. ಹಾಗೆ ವೈವಾಹಿಕ ಜೀವನದಲ್ಲಿರುವವರಿಗೆ ಈ ಮಾಸವು ಸಕಾರಾತ್ಮಕತೆಯ ಸಾಮರ್ಥ್ಯವನ್ನು ನೀಡುತ್ತದೆ. ಅದೇ ರೀತಿಯಾಗಿ ನಿಮ್ಮ ಜೀವನ ಸಂಗಾತಿಗೆ ಎಲ್ಲಾ ಪ್ರಯತ್ನಗಳಲ್ಲಿ ಅಚಲವಾದ ಬೆಂಬಲವನ್ನು ಕೂಡ ನೀವು ನೀಡಿದರೆ ಈ ಮಾಸವು ನಿಮ್ಮ ವೈಯಕ್ತಿಕ ಜೀವನ ತುಂಬಾ ಸಂತೋಷದಿಂದ ತುಂಬಿರ್ತದೆ ಅಂತ ಹೇಳ್ಬಹುದಾಗಿದೆ. ಹಾಗೆ ಕುಟುಂಬ ಜೀವನ ನೋಡುವುದಾದರೆ ಮನೆಯಲ್ಲಿ ಸಂತೋಷ ಮತ್ತು ನೆಮ್ಮದಿಯನ್ನು ಬೆಳೆಸಲು ಕುಟುಂಬ ಸದಸ್ಯರು ಒಂದಾಗುತ್ತಾರೆ. ಕುಟುಂಬದ ಸದಸ್ಯರಲ್ಲಿ ಪ್ರೀತಿಯ ತೀವ್ರ ತೀವ್ರಗೊಳ್ಳುತ್ತದೆ. ಆದಾಗ್ಯೂ ಸಹ ರಾಹು ಎರಡನೇ ಮನೆಯಲ್ಲಿ ಸ್ಥಾನ ಪಡೆದಿರುವುದು, ಇದರಿಂದಾಗಿ ನಿಮ್ಮ ಮಾತುಗಳು ಮತ್ತು ಕಾರ್ಯಗಳು ತಪ್ಪಾಗಿ ಅರ್ಥೈಸಿಕೊಳ್ಳುವ ಸಂದರ್ಭಗಳಿಗೆ ಕಾರಣವಾಗಬಹುದು. ಅಂತಹ ತಪ್ಪು ತಿಳುವಳಿಕೆಯನ್ನು ತಪ್ಪಿಸಲು ಪ್ರಜ್ಞಾಪೂರ್ವಕ ಪ್ರಯತ್ನ ಮಾಡಲು ಸಲಹೆ ನೀಡಲಾಗುತ್ತದೆ. ಸ್ವಲ್ಪ ಜಾಗರೂಕತೆಯಾಗಿರ್ಬೇಕಾಗ್ತದೆ ವೀಕ್ಷಕರೇ. ಯಾಕಂದ್ರೆ ಕೆಲವೊಂದು ನಿಮ್ಮ ಮನಸ್ಸಿನಿಂದ ಮಾಡುವಂತಹ ಕೆಲಸ ಕಾರ್ಯಗಳು ಅದು ಅನರ್ಥವಾಗ್ತದೆ, ತಪ್ಪು ಅರ್ಥವನ್ನು ಮಾಡ್ಕೊಳ್ತಾರೆ. ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗತ್ತೆ ನಿಮ್ಮ ಮಾತಿನಲ್ಲಿ, ನಿಮ್ಮ ಕೆಲಸದಲ್ಲಿ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಸುಗಮ ಕುಟುಂಬ ಜೀವನವನ್ನು ಅದು ಖಾತ್ರಿಪಡಿಸ್ತದೆ. ಈ ರೀತಿ ನೀವು ಮನಸಾರೆ ಮಾಡಿದ್ರು ಕೂಡ ಅದರ ಬಗ್ಗೆ ಒಳ್ಳೆಯದನ್ನ ಅವರಿಗೆ ನಂತರ ಗೊತ್ತಾಗ್ತದೆ. ನೀವು ಯಾಕೆ ಮಾಡಿದ್ರಿ, ಹೇಗೆ ಮಾಡಿದ್ರಿ ಅನ್ನೋದನ್ನ ನಂತರ ಗೊತ್ತಾದ್ಮೇಲೆ ಅದು ಸುಗಮ ಕುಟುಂಬ ಜೀವನಕ್ಕೆ ಖಾತ್ರಿಪಡಿಸ್ತದೆ. ಹಾಗೆ ಈ ಒಂದು ಸಮಯದಲ್ಲಿ ನಿಮ್ಮ ಒಡ ಹುಟ್ಟಿದವರಿಗೆ ಮಹತ್ವದ ಭರವಸೆಯನ್ನು ನೀಡುತ್ತದೆ. ಅದೇ ರೀತಿಯಾಗಿ ಅವರು ಆಯ್ಕೆ ಮಾಡಿದ ಕ್ಷೇತ್ರವನ್ನು ಲೆಕ್ಕಿಸದೆ ಅವರು ಗಮನಾರ್ಹ ಯಶಸ್ಸನ್ನು ಕೂಡ ಸಾಧಿಸುವ ಸಾಧ್ಯತೆ ಇದೆ ಎಂದು ಕೂಡ ತಿಳಿಸಲಾಗಿದೆ. ಇನ್ನು ಇವರು ಶ್ರಮಿಸುವಾಗ ಅವರ ಧೈರ್ಯ ಮತ್ತು ನಿರ್ಣಯವು ಅಮೂಲ್ಯವಾದ ಸ್ವತ್ತುಗಳಾಗಿರ್ತದೆ. ತುಂಬಾ ಒಳ್ಳೆಯದು ವೀಕ್ಷಕರೇ, ಖಂಡಿತ ಇದು ಬೇಕು. ಯಾಕಂದ್ರೆ ಯಾರು ಏನೇ ಹೇಳಿದ್ರು ಕೂಡ ನಮ್ಮ ಮನಸ್ಸಾಕ್ಷಿಯಾಗಿ ನಾವು ಕೆಲಸ ಮಾಡುವಂತಹ ಒಂದು ನಿರ್ಣಯ ತಗೋಬೇಕಾದ್ರೆ ಅದು ನಮ್ಮ ಒಂದು ಆತ್ಮಸಾಕ್ಷಿ, ಮನಸ್ಸಾಕ್ಷಿ ಅಂತ ಹೇಳ್ತೀವಿ, ಕಾನ್ಫಿಡೆಂಟ್ ಅಂತ ಹೇಳ್ತೀವಿ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಲವಾರು ಜನರು ಹಲವಾರು ರೀತಿಯಲ್ಲಿ ಮಾತಾಡ್ತಾರೆ, ಹೇಳ್ತಾರೆ, ನಮ್ಮ ಹಿಂದೆನೆ ನಮಗೆ ಬೇಕಾದಷ್ಟೆಲ್ಲ ಹೇಳ್ತಿರ್ತಾರೆ. ನಮ್ಮ ಅಕ್ಕಪಕ್ಕದವರೇ ನಮಗೆ ಕೆಲವು ವಿರೋಧಿಗಳಾಗಿ ಕೆಲಸ ಕಾರ್ಯಗಳು ಕೂಡ ಮಾಡ್ತಿರ್ತಾರೆ. ಆದ್ರೂ ಸಹ ನಮ್ಮದೇ ಆದಂತಹ ಒಂದು ಅಚಲ ನಿರ್ಧಾರ, ಆತ್ಮವಿಶ್ವಾಸ ಇದೆಯಲ್ಲ, ಅದು ಧೈರ್ಯ ಮತ್ತು ನಿರ್ಣಯ, ಅದು ತುಂಬಾ ಅಮೂಲ್ಯವಾಗಿರುವಂತಹ ಸ್ವತ್ತಾಗಿರ್ತದೆ. ಅದನ್ನ ಈ ಒಂದು ರಾಶಿಯವರು ಅಳವಡಿಸಿಕೊಂಡಿರ್ತಾರೆ. ಹಾಗಾಗಿ ಇವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಜಯಗಳಿಸ್ತಾರೆ ಅನ್ನುವಂತಹ ಮಾತು ನಿಜವಾಗ್ತದೆ ಅಂತ ಹೇಳ್ಬೋದಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇರ್ತದೆ. ಅಂತಹ ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರವನ್ನು ನಾನು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ, ಅವರು ತಮ್ಮ ಒಂದು ದೈನಂದಿನ ಊಟದ ಒಂದು ಭಾಗವನ್ನು ಬಡವರಿಗೆ ನೀಡಬೇಕಾಗ್ತದೆ. ತುಂಬಾ ಒಳ್ಳೆಯದು ವೀಕ್ಷಕರೇ. ನೀವು ಏನು ಊಟ ಮಾಡ್ತೀರೋ ಅದರ ಒಂದು ಭಾಗವನ್ನ ಬಡ ಬಗ್ಗರಿಗೆ ದಾನವಾಗಿ ನೀಡಿ, ಅವರಿಗೆ ಊಟವನ್ನು ನೀಡಿ. ಅಂದರೆ ನೀವು ಎರಡು ಚಪಾತಿ ತಿಂದರೆ ತಗೊಂಡ್ರೆ ಒಂದು ಚಪಾತಿ ಅವ್ರಿಗೆ ಕೊಡಿ, ಒಂದು ಚಪಾತಿ ನೀವು ತಗೊಳ್ಳಿ. ಈ ರೀತಿಯಾಗಿ ನೀವು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಊಟದ ಒಂದು ಭಾಗ ಅಷ್ಟೇ ನಾನು ಕೇಳ್ತಿರೋದು, ಒಂದು ಭಾಗವನ್ನು ಅವರಿಗೆ ದಾನವಾಗಿ ನೀಡಿ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಪರಿಹಾರ ಅಂತಂದ್ರೆ ಈ ಒಂದು ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು, ಬಾಲಕನ್ಯೆಯರು ಅಂತ ಹೇಳ್ತಾರಲ್ಲ, ಈ ಒಂದು ಬಾಲಕನ್ಯೆಯರ ಪಾದ ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದ ಪಡೆದುಕೊಂಡ್ರೆ ತುಂಬಾ ಒಳ್ಳೇದು ವೀಕ್ಷಕರೇ. ಖಂಡಿತ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.